ಹಾಂ,
ಈಗ ನೋಡಿ, ಈಗ ತರಕಾರಿ ಬೆಂದಿದೆ ಅಲ್ವಾ?
ಹೌದು.
ಬೆಂದಿರೋ ಟೈಮಲ್ಲಿ ಇದನ್ನ ಹಾಕೊಬಿಡ್ಬೇಕು.
ಹಾಂ,
ಇದಕ್ಕೆಲ್ಲ ರಾಣಿ ಒಬ್ಳಿದಾಳೆ, ತೋರಿಸ್ತೀನಿ ಏನು ಹಾಕ್ಬೇಕು ಅಂದ್ಬಿಟ್ಟು.
ಹೌದು, ಕೊನೆಯಲ್ಲಿ.
ಆ ರಾಣಿ ಎಲೆಯಮ್ಮ ಕರ್ಸ ಅಂತಾರೆ, ಅದು ಸಂಪತ್ತಿಗೆ ಬೈತಾರೆ.
ಓಕೆ, ಹೌದು, ಖುಷಿಗೆ ಹೇಳಕ್ಕಾಗಲ್ಲ ನಿಜ.
ಇನ್ನು ಬೇರೆ ಬೇರೆ ಬೈತಾರೆ, ಅದ ವಿಡಿಯೋದಲ್ಲಿ ಹೇಳಕ್ಕಾಗಲ್ಲ, ಇರ್ಲಿ.
ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕುಕಿಂಗ್ ರೆಸಿಪಿ ವ್ಲಾಗ್ ಎಲ್ರಿಗೂ ಸ್ವಾಗತ ಹೇಳ್ತಾ ಇವತ್ತು ಮತ್ತೆ ಹೊಸ ವ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ದೀವಿ. ಆಸ್ ಯೂಶುವಲ್ ನಮ್ಮ ಜೊತೆ ಪ್ರಭು ಅವರಿದ್ದಾರೆ. ನಮಸ್ಕಾರ ಪ್ರಭು ಅವರೇ.
ನಮಸ್ಕಾರ ಸರ್.
ಪುಳಿಯೋಗರೆ ಆಯ್ತು, ಕೇಸರಿ ಬಾತ್ ಆಯ್ತು, ಇವತ್ತು ಯಾವ ರೆಸಿಪಿನ ನಮ್ಮ ವ್ಯೂವರ್ಸ್ಗೆ ಹೇಳ್ಕೊಡಕ್ ಹೊರಟಿದ್ದೀರಾ?
ಇವತ್ತು Shavige bath ಹೇಳ್ಕೊಡ್ತೀನಿ.
ಇವತ್ತು Shavige bath ಅಂತೆ. ಸೊ Shavige bath ಅಂತ ತಕ್ಷಣ ನನಗೆ ನೆನಪಾಗೋದೇನಪ್ಪ ಅಂದ್ರೆ ಒಂದು ಮದುವೆ ಮನೆ. ಮದುವೆ ಮನೇಲಿ ಇನ್ನೇನು ರಿಸೆಪ್ಷನ್ ಸ್ಟಾರ್ಟ್ ಆಗಬೇಕು, ಸಂಜೆ ಹೊತ್ತು ಬಿಸಿ ಬಿಸಿ Shavige bath ರೆಡಿ ಮಾಡಿರ್ತಾರೆ. ಸೊ ಅದೇ ರೀತಿ ಶಾವಿಗೆ ಬಾತ್ನ ನಮ್ಮ ವ್ಯೂವರ್ಸ್ ಹೇಳ್ಕೊಡ್ತೀರಾ?
ಸೇಮ್ ಅದೇ ಥರ ಈಸಿಯಾಗಿ ಮನೇಲಿ ಮಾಡ್ಕೊಳಕ್ ನಾನು ಹೇಳ್ಕೊಡ್ತೀನಿ ಬನ್ನಿ.
ಓಕೆ ಓಕೆ, ಒಂದು ಮದುವೆ ಮನೆ ಸ್ಟೈಲ್ನ ಶಾವಿಗೆ ಬಾತ್ನ ನಿಮ್ಗೆ ಹೆಂಗ್ ಮಾಡೋದು ಅಂತ ಇವತ್ತು ತೋರಿಸ್ಕೊಡ್ತಾರಂತೆ. ಸೊ ಹಂಗಾರೆ ತಡ ಮಾಡೋದು ಬೇಡ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಅವ್ರನ್ನ ಕೇಳ್ತಾ ವಿಡಿಯೋ ಶುರು ಮಾಡೋಣ. ಸೊ ಬನ್ನಿ ಹಂಗಾರೆ ಪ್ರಭು ಅವರೇ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ನಮ್ಮ ವ್ಯೂವರ್ಸ್ ಹೇಳಿ.
1 kg ಶಾವಿಗೆ, 200 ಗ್ರಾಮ್ ಉದ್ದಿನಬೇಳೆ, 200 ಗ್ರಾಮ್ ಕಡಲೆಬೇಳೆ, ಅರ್ಧ ಲೀಟ್ರ್ ಆಯಿಲ್ ತೊಗೊಂಡಿದ್ದೀನಿ.
ಓಕೆ
ಹಸಿಮೆಣಸಿಕಾಯಿ, ಗೋಡಂಬಿ, ಹಚ್ಚಿರೋದು ಕ್ಯಾರೆಟು ಬೀನಿಸು, ಆಮೇಲೆ ಶುಂಠಿ ತುರಿದಿರೋದು, ಆಮೇಲೆ ನಿಂಬೆಹಣ್ಣು ರಸ, ಅಲಂಕಾರ ಪ್ರಿಯ, ಓಕೆನಾ?
ಓಕೆ, ಹಾಂ, ಓಕೆ, ಹಾಂ,
ಆಮೇಲೆ ತುರಿದಿರೋದು ಕಾಯಿ, ಆಮೇಲೆ ಒಗ್ಗರಣೆಗೆ ಆ್ಯಸ್ ಯೂಶ್ವಲಿ ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿಕಾಯಿ.
ಕಾಯಿ, ಒಣಮೆಣ್ಸಿನ್ಕಾಯಿ, ಹಾಂ, ಓಕೆ,
ನೋಡಿ, ಹಚ್ಚಿರೋದನ್ನ ತರಕಾರಿ ಇದೆಯಲ್ಲ, ಕುದಿಯೋ ನೀರೊಳಗಡೆ ಫಸ್ಟ್ ಬೇಯಿಸ್ಕೊಬಿಡ್ಬೇಕು, ಡೈರೆಕ್ಟಾಗಿ ಹಾಕೊಬಿಡ್ಬೇಕು.
ಕುದಿಯೋ ನೀರಿಗೆ ಡೈರೆಕ್ಟ್ ಹಾಕೋಬಿಡ್ಬೇಕು. ಹಾಂ ಹಾಂ, ಓಕೆ,
ಇದು ಕುದೀಲಿ ಚೆನ್ನಾಗಿ. ಇದು ಕುದಿ ಬಂದು ಬೆಂದಿದೆ ಅಂತ ಗೊತ್ತಾದ್ಮೇಲೆ ನಾವು ಶಾವಿಗೆನ ಇದಕ್ಕೆ ಹಾಕೊಂಡು ಬಸ್ಕೊಂಡ್ಬಿಡ್ಬೇಕು.
ಹಾಂ, ಓಕೆ,
ಯಾವ ಥರ ನಾನು ಹೇಳ್ಕೊಡ್ತೀನಿ, ಈಸಿಯಾಗಿ ಹೇಳ್ಕೊಡ್ತೀನಿ ಬನ್ನಿ.
ಸರಿ, ಹಾಂ,
ಈಗ ನೋಡಿ, ಈಗ ತರಕಾರಿ ಬೆಂದಿದೆ ಅಲ್ವಾ?
ಹೌದು, ಹಾಂ, ಓಕೆ,
ಬೆಂದಿರೋ ಟೈಮಲ್ಲಿ ಇದನ್ನ ಹಾಕೊಬಿಡ್ಬೇಕು. ಹಿಂಗೆ ಹಾಕೊಬಿಟ್ರೆ ಎಲ್ಲ ಮಿಕ್ಸಿಂಗ್ ಆಗುತ್ತೆ.
ಹಾಂ, ಓಕೆ,
ಜಾಸ್ತಿ ಕುದಿಸ್ಬಾರ್ದು, ಒಂದು ಅಗಳಿದ್ದಂಗೆನೆ ಬಸ್ಕೊಬಿಡ್ಬೇಕು. ಈಗ ಎಲ್ಲ ಕಡೆ ಹೆಂಗ್ ಮಾಡ್ತಾರೆ ಅಂದ್ರೆ, ಈಗ ಸಾಮಾನ್ಯವಾಗಿ ಮನೇಲಿ ಮಾಡೋದಾದ್ರೆ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಶಾವಿಗೆನ ಹಾಕ್ಬಿಡುತ್ತೆ, ಫುಲ್ಲು ಪೇಸ್ಟ್ ಆದಂಗೆ ಆಗ್ಬಿಡುತ್ತೆ, ನೀಟಾಗಿ ಟೇಸ್ಟ್ನೆಸ್ ಇರಲ್ಲ.
ಹಾಂ, ಹೌದೌದು, ನಿಜ ನಿಜ,
ಯಾವಾಗಲೂ ಒಗ್ಗರಣೆ ಹಾಕಿ ಐಟಮ್ ಕಲ್ಸೋದಿರುತ್ತಲ್ಲ, ಅದು ಭಾಳ ಟೇಸ್ಟ್ ಇರುತ್ತೆ.
ಓಕೆ, ಹಾಂ ಹಾಂ,
ಹಾಗಾಗಿ ಈ ಮೆಥಡಲ್ಲಿ ಮಾಡಿ ಮದ್ವೆಲಿ ಬಂದಂಗೆ ಬರುತ್ತೆ ಸೇಮ್.
ಓಕೆ,
ಬೇಯೋ ಟೈಮಲ್ಲಿ ಒಂಚೂರು ಅರಶಿನ ಹಾಕೊಬಿಡ್ಬೇಕು, ಆಗ ಎಲ್ಲ ನೀಟಾಗಿ ಕಾಣುತ್ತೆ.
ಡೈರೆಕ್ಟ್ ನೀರಿಗೆ ಅಲ್ಲೇ. ಓಕೆ, ಅಲ್ಲೇ ನೀರಿಗೆ ಡೈರೆಕ್ಟ್ ಒಂಚೂರು ಅರಿಶಿನ ಹಾಕೋದು.
ನೀರಿಗೆ ಡೈರೆಕ್ಟಾಗಿ ಒಂಚೂರು ಹಾಕೋಬೇಕು, ಆಮೇಲೆ ಒಗ್ಗರಣೆ ಒಂಚೂರು ಹಾಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ.
ಓಕೆ
ನೋಡಿ, ಶಾವಿಗೆ ಬೆಂದಿದೆ.
ಓಕೆ,
ಹಿಂಗೆ ಮುಟ್ಟಿದ್ರೆ ಸ್ವಲ್ಪ ಅಗಗ್ಳಂಗೆ ಇರಬೇಕು, ಜಾಸ್ತಿ ಅಗಳಲ್ಲ, ಮೀಡಿಯಮ್ ಆಗಿ ಬೆಂದಿರಬೇಕು, ವಿತ್ ಅಗಳಂಗೆ ಕಾಣಬೇಕು, ಕಲ್ಸಕ್ಕೆ ಚೆನ್ನಾಗಿರುತ್ತೆ.
ಹಾಗಾಗಲೋ ಥರನೇ ಇರಬೇಕು. ಓಕೆ, ಹಾಂ ಹಾಂ, ಓಕೆ, ಆಗ ಉರುಡಿಯಾಗಿ ಬರುತ್ತೆ ನಮ್ಗೆ.
ನೋಡಿ, ಈಗ ಬೆಂದಿದೆ. ನಾವು ಉಡಿ ಉಡಿಯಾಗಿ ಬರುತ್ತೆ.
ಹ್ಞೂ ಹ್ಞೂ,
ಈಗ ನೋಡಿ, ಇದನ್ನ ಹಿಂಗೆ ಒಂದ ತಕ್ಷಣ ಬಸ್ಕೊಬಿಡ್ತೀನಿ.
ಓಕೆ, ಈಗೆಲ್ಲ ತರಕಾರಿನೂ ಬಂದಿದೆ ಹಂಗಾರೆ ನೀಟಾಗಿ.
ತರಕಾರಿ ಎಲ್ಲ ನೀಟಾಗಿ ಬಂದಿದೆ ನೋಡಿ.
ಹಾಂ,
ಈಗ ನೋಡಿ ಬಸ್ಸಿದ್ದೀನಿ, ಯಾವ ಥರ ಕಾಣಿಸ್ತಾ ಇದೆ?
ಹಾಂ, ಹೌದು, ಮಿಕ್ಸ್ ನೀಟಾಗಿ ಆಗಲೇ ರೆಡಿ ಆಗಿರೋ ಥರ ಎಫೆಕ್ಟ್ ಕೊಡ್ತಾ ಇತ್ತು ನನಗೆ ನಿಜ.
ಎಲ್ಲ ಮಿಕ್ಸಿಂಗ್ ಆಗಿ ಅದೇ ಕಾಣಿಸ್ತಾ ಇಲ್ವಾ? ಅದಕ್ಕೇನೆ ನಾವು ರೆಡಿ ಆಗಿರೋ ಥರ ಕಾಣಿಸ್ತಾ ಇದೆ. ಇದಕ್ಕೆ ಮೇಲೆ ಅಲಂಕಾರ ಕೊಡಬೇಕು, ಒಗ್ಗರಣೆ.
ಓಕೆ, ಒಗ್ಗರಣೆ.
ಈಗ ಅದನ್ನ ನಾವು ಬಸ್ತಾದ್ಮೇಲೆ ಈ ಥರ ಯಾವ್ದಾರ ಒಂದು ದೊಡ್ಡದು ತಟ್ಟೆಗೆ ಹಾಕೊಂಡು ಆರಿಸ್ಕೊಡ್ಬೇಕು.
ಹಾಂ, ಓಕೆ,
ನೋಡಿ ಇಷ್ಟಾದ್ಮೇಲೆ ಮುಗಿದು. ಈಗಲೇ ಆಗ್ಲೇ Shavige uppittu ಥರ ಕಾಣಿಸ್ತಿದೆ ಆಗ್ಲೇ ನೀಟಾಗಿ.
ನಿಜ ನಿಜ. ಅದೇ ನಾನು ಅವಾಗಲೇ ಹೇಳ್ದಂಗೆ ಆಗಲೇ ರೆಡಿ ಆಗ್ಬಿಟ್ಟಿದೆ, ತಿನ್ಬೇಕು, ತಿನ್ನೋದೊಂದು ಬಾಕಿ ಅನ್ನೋ ಥರ ಫೀಲ್ ಕೊಡ್ತಾ ಇತ್ತು ಅದು.
ಈಗ ನೋಡಿ ಇದ್ರ ಮೇಲೆ ಅಲಂಕಾರ ಕೊಟ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ತಿಂತಾ ಇದ್ರೆ ಆಹಾ ಓಹೋ ಅನ್ಬೇಕು.
ಓಕೆ
ನೋಡಿ ಈಗ ಆಯಿಲ್ ಹಾಕ್ತಾ ಇದ್ದೀನಿ, ಅದ್ರ ತಕ್ಕಂತೆ ಹಾಕೋಬೇಕು ಆಯಿಲ್.
ಓಕೆ,
ನಿಮಗೆ ಗೊತ್ತಾಗುತ್ತೆ ಎಷ್ಟು ಹಾಕ್ಬೇಕು ಎಷ್ಟಿಲ್ಲ ಅಂದ್ಬಿಟ್ಟು.
ಅದೇ ಅದೇ,
ಯಾಕಂದ್ರೆ ನಾವು ಬಾಯಲ್ಲಿ ಹೇಳ್ಬೋದು, ಈಗ ನಿಮ್ಮ ಅಳತೆ ತಕ್ಕಂಗೆ ನೀವು ಮಾಡ್ಕೋಬೇಕಲ್ವಾ.
ನಿಜ ನಿಜ
ಈಗ ನನ್ನ ಅಳತೆಗೆ ತಕ್ಕಂಗೆ ನಾನು ಅರ್ಧ ಕೆ ಲೀಟರ್ ತಂದಿದ್ದೀನಿ, ಈಗ ಸ್ವಲ್ಪ ಇದ್ರಲ್ಲೂ ಉಳಿಸ್ತೀನಿ.
ನಿಜ ನಿಜ. ಹಾಂ, ಓಕೆ, ನಿಜ ನಿಜ ನಿಜ.
ಜಾಸ್ತಿ ಯಾರೇ ಎಣ್ಣೆ ಎಣ್ಣೆ ಜಿಡ್ಡೆ ತನಕ ಕಂಡ್ಬಿಡುತ್ತೆ ಅಲ್ವಾ.
ನೋಡ್ಕೊಂಡು ಎಷ್ಟು ಬೇಕು ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ಹಾಕೋಬೋದು.
ನೋಡ್ಕೊಂಡು ಎಷ್ಟು ಬೇಕು ಹಾಕೊಳ್ಳಿ.
ಓಕೆ, ಹಾಂ, ಆಸ್ ಯೂಶುವಲ್ ಅದು ಇರಲೇಬೇಕು ನೀಟಾಗಿ ಹಂಗೆ.
ಒಗ್ಗರಣೆಗೆ ಏನು ಬೇಕು? ಸಾಸಿವೆ ಜೀರಿಗೆ ಹಾಕೋದು. ನೋಡಿ ಇಲ್ಲಿ ಚಟಪಟ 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 ಅನ್ಬೇಕು. ನೋಡಿ ಜೀರಿಗೆ ಹಾಕ್ತಾ ಇದ್ದೀನಿ.
ಓಕೆ,
ಈಗ ಇದಾದ ತಕ್ಷಣ ತಗೊಂಡಿದ್ದೀವಲ್ಲ ಒಗ್ಗರಣೆಗೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಬಿಡ್ಬೇಕು.
ಕಡಲೆಬೇಳೆ ಕಡಲೆಬೇಳೆ.
ನನಗೆ ಎಷ್ಟು ಬೇಕು ಅಷ್ಟು ಹಾಕ. 200 ಗ್ರಾಮ್ ಅಂತ ಹೇಳಿದೆ.
ಓಕೆ, ಹೌದೌದು,
ಉದ್ದಿನಬೇಳೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ. ನಿಮಗೆ ಮನೆಗೆ ಎಷ್ಟು ಅನುಕೂಲ ಇದಕ್ಕೆ ತಕ್ಕಂತೆ ನೀವು ಮಾಡ್ಕೋಬೇಕು.
ಜಾಸ್ತಿ ಇಷ್ಟಪಡೋರು ಒಂದೊಂದು ಇದಕ್ಕೂ ಸಿಗ್ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳೋಂಥ ಕೂಡ.
ಜಾಸ್ತಿ ಹಾಕೋಬೋದು.
ಹ್ಞೂ ಹ್ಞೂ,
ಉದ್ದಿನಬೇಳೆನೇ ಅದರಲ್ಲಿ ಫ್ಲೇವರ್ ಜಾಸ್ತಿ ಚೆನ್ನಾಗಿ ಸಿಗುತ್ತೆ ಬಾಯಿಗೆ.
ಹೌದು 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 ಹೌದು.
ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ನೀಟಾಗಿ ರೋಸ್ಟ್ ಆಗ್ತಾಯಿದೆ, ಗೋಲ್ಡನ್ ಬ್ರೌನ್ ಬರುತ್ತೆ ನೀಟಾಗಿ.
ಓಕೆ, ಹಾಂ, ಫ್ರೈ ಆಗಿದೆ. ಓಕೆ, ಹ್ಞೂ,
ಈಗ ನೋಡಿ ಇದು ಆದ ತಕ್ಷಣನೇ ಶುಂಠಿ ತುರಿದಿದ್ದೀವಲ್ಲ ಇದನ್ನು ಹಾಕೊಬಿಡೋದು.
ಶುಂಠಿ, ಹಾಂ, ಅದನ್ನೇ ಹಾಕೊಬಿಡೋದು.
ಇದು ಹಾಕೊಂಡು ಹಸಿಮೆಣ್ಸಿನ್ಕಾಯಿ ಇದನ್ನ ಹಾಕೊಂಡು ಗೋಡಂಬಿನ ಎಲ್ಲ ಒಟ್ಟಿಗೆ ಹಾಕೊಬಿಡ್ಬೇಕು ನೀಟಾಗಿ.
ಓಕೆ, ಗೋಡಂಬಿ ಎಲ್ಲನೂ ಒಟ್ಟಿಗೆ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೋಬೇಕು
ನೀಟಾಗಿ ಫ್ರೈ ಆಗುತ್ತೆ. ಆಮೇಲೆ ನೀಟಾಗಿ ಕಾಣಬೇಕಲ್ಲ ಮೇಲೆ, ಅದಕ್ಕೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗುತ್ತೆ ನೀಟಾಗಿ.
ಹೌದು, ಕರ್ಬೇವಿನ ಸೊಪ್ಪು. ಓಕೆ, ನೀಟಾಗಿ.
ಈಗ ಇವೇ ಮೇಯ್ನು ನೀಟಾಗಿ ಕಾಣ್ಬೇಕಂದ್ರೆ ಇದು.
ಹೌದು
ಇದಕ್ಕೆಲ್ಲ ರಾಣಿ ಒಬ್ಳಿದಾಳೆ, ತೋರಿಸ್ತೀನಿ ಏನು ಹಾಕ್ಬೇಕು ಅಂದ್ಬಿಟ್ಟು.
ಹೌದು, ಕೊನೆಯಲ್ಲಿ.
ಆ ರಾಣಿ
ಓಕೆ, ಅವಳು ಬಂದು ಫೈನಲ್ ಟಚಪ್ ಕೊಡ್ತಾಳೆ.
ಫೈನಲ್ ಟಚ್ ಅಪ್ ಕೊಡ್ತಾಳೆ.
ಓಕೆ,
ಈ ಹೆಣ್ಮಕ್ಳಿಗೆ ಹಣೆ ಕುಂಕುಮ ಹಾಕ್ರೆ ಹೆಂಗ್ ನೀಟಾಗಿ ಕಾಣುತ್ತೆ ನೋಡಿ, ಹಂಗೆ ಅಡುಗೆಗೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಲಕ್ಷಣವಾಗಿ ಕಾಣ್ಬೇಕು ಅಂದ್ರೆ ಇದಕ್ಕೂ ಒಬ್ಳು ರಾಣಿ ಇದ್ದಾಳೆ.
ಅದೇ ಲಕ್ಷಣ ಅನ್ನೋ ಥರ. ಹೌದು.
ಹಿಂಗಾಗ್ತಾ ಇದ್ದೀನಿ.
ಓಕೆ, ಹಿಂಗೆ ಪ್ರತಿಯೊಂದು ಡಿಶ್ಗೂ ಬೇಕೇ ಬೇಕು.
ಪ್ರತಿಯೊಂದಕ್ಕೂ ಹಿಂಗ್ ಬೇಕೇ ಬೇಕು, ಹಿಂಗಿದ್ರೇನೆ ಟೇಸ್ಟು ಅಡುಗೆ.
ಓಕೆ,
ಈಗ ನೆಕ್ಸ್ಟು ಅರಿಶಿನ.
ಅರಿಶಿನ ಅವಾಗ ಸ್ಟಾರ್ಟಿಂಗ್ ಸ್ವಲ್ಪ,
ಈಗ ಇನ್ನು ಫೈನಲ್ ಟಚ್ ಅಪ್ ಕೊಡಬೇಕಲ್ಲ, ಸ್ವಲ್ಪ ಹಾಕಬೇಕು.
ಅವಾಗ ಒಂದು ಸ್ವಲ್ಪ ಹಾಕೋದು. ಓಕೆ,
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ನನಗೆ ಎಷ್ಟು ಕ್ವಾಂಟಿಟಿ ಇದೆ ಅಷ್ಟಕ್ಕೆ ಹಾಕ್ತಾ ಇದ್ದೀನಿ.
ಓಕೆ,
ನಿಮ್ಮ ಮನೇಲಿ ಎಷ್ಟು ಹಾಕ್ತೀರೋ ಅಷ್ಟಕ್ಕೆ ಹಾಕೊಬಿಡಿ.
ಪ್ರಭು ಅವರೇ, ನಿಮ್ಮ ಕುಕಿಂಗ್ ಜರ್ನಿ ಬಂದು ಯಾವಾಗ ಸ್ಟಾರ್ಟ್ ಆಯಿತು? ನಿಮ್ಗೆ ಹೆಂಗೆ ಇಂಟ್ರೆಸ್ಟ್ ಬಿಲ್ಡ್ ಆಯಿತು ಈ ಥರ recipes ಮೇಲೆ ಅಂತ?
ನಮ್ಮ ಕುಕ್ಕಿಂಗ್ ಜರ್ನಿ ಬಂದು 9.5-10 ವರ್ಷ ಆಯ್ತಾ ಬಂತು.
ಓಕೆ,
ನಾವು ಸೆಕೆಂಡ್ PUC ಮುಗಿದ ತಕ್ಷಣ ಅಡುಗೆ ಫೀಲ್ಡ್ಗೆ ಇಳಿದ್ಬಿಟ್ಟೆ.
ಹಾಂ ಹಾಂ ಹಾಂ,
ಎಲ್ಲ ಕಡೆ ಕೆಲ್ಸಕ್ಕೆ ಹೋಗಿ ಲಾಸ್ಟ್ಗೆ ಅನ್ನಪೂರ್ಣೇಶ್ವರಿ ತಾಯಿ ಒಲಿದ್ಲು.
ಓಕೆ
ಇದರಿಂದ ನಾವು ಬಂದ್ವಿ. ಇದೇ 4 ಜನಕ್ಕೆ ಅನ್ನ ಕೊಡೋ ಶಕ್ತಿ ಕೊಟ್ಟಿದ್ದಾನೆ ದೇವರು, ಮಾಡ್ತಾಯಿದ್ದೀವಿ.
ಓಕೆ. ಆಲ್ಮೋಸ್ಟ್ ನೀವೆಲ್ಲ ಓನ್, ನೀವೇ ಎಲ್ಲ ಕಲ್ತಿದ್ದು ಓನ್ ಇಂಟ್ರೆಸ್ಟಲ್ಲಿ, ಓನಾಗಿ.
ಎಲ್ಲ ನಾನೇ ಓನಾಗಿ ಕಲ್ತಿದ್ದು.
ಓಕೆ, ಹಾಂ,
ನೋಡಿ ಈಗ ಮೀಡಿಯಾ ಇದೆ, ಏನು ಬೇಕಾದ್ರೆ ಕಲಿಬೋದು, ಕೆಟ್ಟದಕ್ಕೂ ಉಪಯೋಗಿಸ್ಬೋದು, ಒಳ್ಳೇದಕ್ಕೂ ಉಪಯೋಗಿಸ್ಬೋದು.
ಹೌದೌದು, ಅಷ್ಟೇ.
ಒಳ್ಳೆತನದಲ್ಲಿ ಹೋಗ್ಬೇಕಷ್ಟೆ. ಈಗ ಫ್ರೈ ಎಲ್ಲ ಆಗಿದೆ ನೀಟಾಗಿ.
ಓಕೆ,
ನಿಂಬೆ ಹುಳಿ ರಸನ ಈಗ ಹಾಕೊಬಿಡ್ಬೇಕು ಡೈರೆಕ್ಟ್ ಇಲ್ಲಿಗೆ.
ಡೈರೆಕ್ಟ್ ಅಲ್ಲಿಗೇನೆ. ಓಕೆ, ಹೌದೌದು, ನೀಟಾಗಿ ಆ ಒಗ್ಗರಣೆ ಏನಿದೆ ಅಲ್ಲಿಗೆಲ್ಲ ಕಂಬೈನ್ ಆಗುತ್ತೆ.
ಯಾಕೆ ಅಲ್ಲಿ ಹಾಕ್ಬಿಟ್ರೆ ಕಲ್ಸಕ್ಕೆ ಚೆನ್ನಾಗಲ್ಲ, ಇದ್ರಲ್ಲಿ ಹಾಕ್ರೆ ಎಲ್ಲ ಹುಳಿ ಹಿಡಿಯುತ್ತೆ ಒಗ್ಗರಣೆ. ನೋಡಿ ನಿಂಬೆಹಣ್ಣು ಸ್ಮೆಲ್ ಹೆಂಗ್ ಬರ್ತಾ ಇದೆ ಘಮ್ ಅಂತ ಎಲ್ಲ.
ಹೌದು, ಆ ಮಸಾಲೆಗೂ ಇದಕ್ಕೂ ಗಮ್ ಅಂತ ಆಗ್ಲೇ
ಹಾ, ಆಯ್ತಾ ನೋಡಿ, ಕಲ್ಸ್ಕೊಬಿಡ್ಬೇಕು ನೀಟಾಗಿ. ಆಗ ಘಮ ಘಮ ಅಂತ ಇದು.
ಹಾಂ ಹಾಂ, ಘಮ ಘಮ ಅಂತ ಐತೆ ಆಗಲೇ.
ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ.
ಓಕೆ,
ಇದ್ರ ಮೇಲೆ ಒಯ್ಕೊಬಿಡ್ಬೇಕು ಹಿಂಗೆ ನೀಟಾಗಿ.
ನೀಟಾಗಿ ಒಗ್ಗರಣೆನ ಇದ್ರ ಮೇಲೆ ಡಂಪ್.
ಹಾ, ಒಯ್ಕೊಬಿಡ್ಬೇಕು.
ಆ್ಯಕ್ಚುಲಿ ಮನೇಲೆಲ್ಲ ನಾನು ನೋಡಿರೋದು, ನಮ್ಮ ಮನೇಲೆಲ್ಲ ಹೆಂಗೆ ಅಂದರೆ ಡೈರೆಕ್ಟ್ ಎಣ್ಣೆಲ್ಲ ಫ್ರೈ ಮಾಡ್ಕೋತಾರೆ, ಬಟ್ ಅದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅನ್ಸುತ್ತೆ.
ಹಾ ಹೌದು, ಆಮೇಲೆ ಮಿಕ್ಸಿಂಗ್ ಆಗಲ್ಲ ನೀಟಾಗಿ.
ಹೌದು, ಹಾಂ ಹಾಂ ಹಾಂ, ಹೌದು ಹೌದು.
ಈಗ ತರಕಾರಿ ಎಲ್ಲ ಬೆಂದಿರಲ್ಲ, ಎಣ್ಣೆ ಹಂಗೆ ಹಾಕ್ಬಿಡ್ದು ಅರ್ಜೆಂಟ್ಗೆ, ಹಂಗೆಲ್ಲ ಮಾಡ್ಬಾರ್ದು.
ಇದಾದ್ರೆ ನೀಟಾಗಿ.
ಏನೇ ನೀಟಾಗತ್ತೆ. ಬಿಸಿನೀರಲ್ಲಿ ಕುದಿಸ್ಕೊಂಡ್ಬಿಟ್ರೆ 2 ನಿಮಿಷಕ್ಕೆ ಬಸ್ಬಿಟ್ರೆ ಎಲ್ಲ ನೀಟಾಗಿ ಬೆಂದೋಗುತ್ತೆ. ನೋಡಿ, ನಾವು ಮಿಕ್ಸ್ ಮಾಡೋದು ಬೇಡ, ಎಲ್ಲ ಅದ್ರಲ್ಲೇ ಮಿಕ್ಸ್ ಆಗಿದೆ.
ಹೌದು ಹೌದು ಹೌದು, ನೀಟಾಗಿ.
ಸುಮ್ಮನೆ ಒಗ್ಗರಣೆ ಹಿಂಗೆ ಅಳ್ಳಾಡ್ಸಂದ್ರೆ ನೀಟಾಗಿ ರೆಡಿ.
ಹೌದು, ಈಗ ಯಾರೋ ಇಮಿಡಿಯೇಟ್ ಯಾರೋ ಬಂದಿರ್ತಾರೆ, ಇನ್ಸ್ಟೆಂಟ್ ಫುಡ್ ಏನು ಅಂದರೆ.
ಹಾ, ಎಮರ್ಜೆನ್ಸಿ ಚಿತ್ರಾನ್ನ ಹೆಂಗ್ ಮಾಡ್ತೀವಿ ಹಂಗೆ, ಆದ್ರೆ ಇದು ಬೇರೆ ತರ ಮೆಥಡ್ ಹೇಳ್ಕೊಟ್ನಲ್ಲ ಸೇಮ್.
ಓಕೆ ಓಕೆ, ಸೊ ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡೋ ಥರ ಹೇಳ್ಕೊಟ್ಟಿದ್ದಾರೆ ನಿಮಗೆ. ಸೊ ಈಗ ಫೈನಲಿ ಮಿಕ್ಸ್ ಮಾಡಿ ಟೇಸ್ಟ್ ನೋಡಿ ಹೆಂಗಿರುತ್ತೆ ನಿಮ್ಗೆ ತಿಳಿಸ್ತೀನಿ.
ನೋಡಿ, ಕಾಯಿ ತುರಿನೂ ಹಾಕೊಬಿಡ್ಬೇಕು ಹಿಂಗೆ.
ಅದ್ರ ಮೇಲೆ ನೀಟಾಗಿ.
ಹಾ, ಅದ್ರ ಮೇಲೆ ನೀಟಾಗಿ ನೋಡಿ ಹೆಂಗ್ ಕಾಣಿಸ್ತಾ ಇದೆ.
ಓಕೆ, ಹಾಂ ಹಾಂ, ಈಗ ಈಗ ಅಲಂಕಾರ ಕೊಟ್ಟಂಗೆ ಆಯಿತು.
ಹಾ
ಬಟ್ ಇನ್ನೊಂದು ಮೇಜರ್ ಅಲಂಕಾರ ಯಾರು ಅಂತ ಕಾಯಿ.
ಹಾ, ಅದನ್ನು ಹೇಳಿ ಶಾವಿಗೆ ಉಪ್ಪಿಟ್ಟಿಗೆ ಕಾಯಿ
ಹಾಂ ಹಾಂ,
ಇದೇ ನಿಮಗೆ ಟೇಸ್ಟ್ ಕೊಡೋದು.
ಓಕೆ,
ಇದು ಉದ್ದಿನಬೇಳೆ, ಕಡಲೆಬೇಳೆ, ಎಸ್ಪೆಷಲಿ ಉದ್ದಿನಬೇಳೆ ಅಂತೂ ಹಮ್ ಅನ್ನತ್ತೆ.
ಹೌದು. ತರಕಾರಿನ ಜಾಸ್ತಿ ಹಾಕಿದಷ್ಟು ಚೆನ್ನಾಗಿ.
ಹಾ, ನೀಟಾಗ ಅಲಂಕಾರ ಪ್ರಿಯ ರಾಣಿ ಹೇಳಿದ್ನಲ್ಲ, ಇದೇ ರಾಣಿ.
ಹಾಂ, ಹೌದು ಹೌದು ಹೌದು.
ಈ ರಾಣಿನ ಮೇಲೆ ಉದುರಿಸ್ಬಿಟ್ಟೆ ಹೆಂಗಸ್ರಿಗೆ ಹೆಂಗೆ ಅಣಬಟ್ಟು ಚೆನ್ನಾಗಿ ಕಾಣುತ್ತೆ ನೋಡಿ, ಹಂಗೆ ನೀಟಾಗಿ ಕಾಣುತ್ತೆ ನೋಡಿ.
ಓಕೆ, ಹೌದು, ಓಕೆ, ಹೌದು, ನಿಜ.
ಹೆಂಗ್ ಕಾಣಿಸ್ತಾ ಇದೆ ಒಳ್ಳೆ ಮುದ್ದು ಮುದ್ದಾಗಿ
ಸೊ ಅಲಂಕಾರ ಪ್ರಿಯ ಬಂದು ಕೊತ್ತಂಬರಿ ಸೊಪ್ಪು.
ನೋಡಿ. ಇದನ್ನ ನೀಟಾಗಿ ಬಾಡಿಸ್ಕೊ
ಸೊ ಫೈನಲ್ ಇವಾಗ, ಸೊ ಫೈನಲಿ ಮದುವೆ ಮನೆ ಸ್ಟೈಲ್ನ shavige uppittu ರೆಡಿಯಾಗಿದೆ.
ಕರೆಕ್ಟಾಗಿ ಕಾಲು ಗಂಟೆಲಿ ಮಾಡಿದೀವಿ
ಕಾಲು ಗಂಟೆಲಿ ಮುಗಿಸ್ಬಿಟ್ರಿ. ಈ ಪ್ರೊಸೀಜರ್ ನೋಡೋಕ್ಕೆ ಒಂದು ಮಜಾ. ಸೊ ಕಂಪ್ಲೀಟ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಹೆಂಗೆಲ್ಲ ಮಾಡಿದ್ವಿ ಏನು ಅಂತ. ಆ್ಯಂಡ್ ಇನ್ಸ್ಟೆಂಟಾಗಿ ಆಲ್ಮೋಸ್ಟ್ ಒಂದು ಕಾಲು ಗಂಟೆಲಿ ಬೇಗ ಮಾಡಿ ಮುಗಿಸ್ಬಿಟ್ವಿ ನಾವು. ಸೊ ಮರೀದೆ ನೀವು ಮನೇಲಿ ಟ್ರೈ ಮಾಡಿ ಹೆಂಗಿತ್ತು ಏನು ಅಂತ ಮರೀದೆ ವಿಡಿಯೋ ಕಮೆಂಟ್ ಹಾಕಿ. ಸೊ ಫೈನಲಿ shavige uppittu ರೆಡಿಯಾಗಿದೆ. ಸೊ ಇವಾಗ ಟೇಸ್ಟ್ ನೋಡೋಣ ಹೆಂಗಿದೆ ಏನು ನಿಮಗೂ ತಿಳಿಸ್ತೀನಿ. ಸೊ ಪ್ರಭು ಅವರೇ, ಟೇಸ್ಟ್ ನೋಡೋಣ.
ನೋಡಿ. ತಂಕು ಹಾಕೊಡ್ತೀನಿ ಬನ್ನಿ.
ಓಕೆ, ಬನ್ನಿ ಟೇಸ್ಟ್ ನೋಡೋಣ. ಓಕೆ,
ಫೈನಲಿ ರೆಡಿಯಾಗಿದೆ.
ಹೌದು
ಈ ತಟ್ಟೆಯಿಂದ ಈ ತಟ್ಟೆಗೆ ಬಂದಿದೆ.
ಹೌದು,
ಟೇಸ್ಟ್ ನೋಡ್ಬಿಟ್ಟು ಆಡಿಯನ್ಸ್ ಕೇಳಿ ಹೇಗಿದೆ
ಓಕೆ. ಸೊ ತಡ ಮಾಡೋದು ಬೇಡ. ಫೈನಲಿ ಮದುವೆ ಮನೆ ಸ್ಟೈಲ್ನ shavige uppittu ನನ್ನ ಕೈಗೆ ತಲುಪಿದೆ. ಸೊ ಟೇಸ್ಟ್ ನೋಡ್ತಾ ಇದ್ದೀನಿ ಇವಾಗ. ಸೊ ಗೋಡಂಬಿ, ಕ್ಯಾರೆಟು, ಬೀನ್ಸು ಎಲ್ಲ ಪದಾರ್ಥ ಮಿಕ್ಸ್ ಆಗಿದೆ. ಸೊ ಉಡುಡಿ ಆಗಿದೆ. ಸೊ ಟೇಸ್ಟ್ ನೋಡ್ತಾ ಇದ್ದೀನಿ ಈಗ.
ಹೇಗಿದೆ. ಇದ್ರ ಮರ್ಮ ಏನು ಹೇಳಿ, ಶುಂಠಿ ಆ್ಯಡ್ ಮಾಡಿರ್ತೀವಲ್ಲ, ಮದುವೆ ಮನೇಲಿ ಯಾಕೆ ಟೇಸ್ಟ್ ಬರುತ್ತೆ?
ಹಾಂ, ಹೌದು
ಶುಂಠಿನ ತುರಿದ್ಬಿಟ್ಟು ಹಾಕಿರ್ತಲ್ಲ, ಅದೇ ಟೇಸ್ಟ್. ಇದು ಹೋಗ್ತಾ ಹೋಗ್ತಾ ಏನಾಗಿದೆ, ಹುಳಿ ಜೊತೆ ಸೇರ್ಬಿಟ್ಟು ಒಂದು ಫ್ಲೇವರ್ ಸ್ಟಾರ್ಟ್ ಆಗುತ್ತೆ.
ಹೌದು ಹೌದು,
ಆಗ ನಮ್ಮ ಬಾಯಲ್ಲಿ ಹೋದಾಗ ಘಮ ಘಮ ಅನ್ನತ್ತೆ.
ನಿಜ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿದ್ದೀವಿ, ಕಂಪ್ಲೀಟ್ ಒಂದು ಒಳ್ಳೆ ಕ್ವಾಂಟಿಟಿ ಮಿಕ್ಸ್ ಆಗಿ ನೀಟಾಗಿ ಒಂದು ಒಳ್ಳೆ ಔಟ್ಪುಟ್ ಬಂದಿದೆ. ಸೊ ಆಲ್ಮೋಸ್ಟ್ ಆವಾಗಲೇ ಹೇಳ್ದಂಗೆ ಒಂದು 15 ಮಿನಿಟ್ಸ್ ಅಷ್ಟೊತ್ತಿಗೆಲ್ಲ ಮಾಡಿ ಮುಗಿಸಿದ್ವಿ. ಸೊ ಒಂದು ಫಾಸ್ಟ್ ರೆಸಿಪಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಈ shavige uppittu. ಸೊ ನೀವು ಮರೀದೆ ಏನೆಲ್ಲ ಪ್ರಭು ಅವ್ರು ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಟ್ಟಿದ್ದಾರೆ, ಸೊ ಅದೇ ರೀತಿಯಲ್ಲಿ ಟ್ರೈ ಮಾಡಿ. ಜೊತೆ ಇನ್ನೊಬ್ರು ಇದ್ದಾರೆ ಪ್ರಭು ಅವ್ರ ಫ್ರೆಂಡು, ಇವತ್ತು ರೆಸಿಪಿನ ಟೇಸ್ಟ್ ನೋಡೋದಕ್ಕೆ. ಸೊ ಹೆಂಗಿದೆ ಟೇಸ್ಟ್ ನೋಡಿ, ಹೆಂಗಿದೆ ಏನು ಹೇಳಿ.
ಯಾರೇ ಮಾಡಿದ್ದು ಇದು?
ಯಾಕೇನಾಯ್ತು?
ಸೂಪರ್ ಆಗಿದೆ.
ಓಕೆ, ನಮ್ಮ ಪ್ರಭು ಅವ್ರದೇ ಕೈ ಚಳಕ ಇದು.
ನಾನು ಎದುರ್ಕಡೆ ಬಿಟ್ನಲ್ಲ ಯಾ ಸಂಪತ್ತಿಗೆ ಬೈತಾ ಇರೋದು.
ಹೌದು,
ಸಂಪತ್ತಿಗೆ ಈಗ ಹಳ್ಳಿ ಸೈಡ್ ಆ ಕಡೆ ಅವ್ರು ಯಾವನೇ ಬಡಿಗಣ ಮಾಡಿದ್ದು ಎಲೆಯವ ಕರ್ಸ ಅಂತಾರೆ, ಅದು ಸಂಪತ್ತಿಗೆ ಬೈತಾರೆ.
ಹೌದು ಹೌದು, ಖುಷಿಗೆ ಹೇಳಕ್ಕಾಗಲ್ಲ ನಿಜ.
ಇನ್ನು ಬೇರೆ ಬೇರೆ ಬೈತಾರೆ, ಅದ ವಿಡಿಯೋದಲ್ಲಿ ಹೇಳಕ್ಕಾಗಲ್ಲ. ಇರ್ಲಿ.
ಸೊ ಫೈನಲಿ ಮದುವೆ ಮನೆ ಸ್ಟೈಲ್ನ Shavige uppittu recipe ನ ಈ ವಿಡಿಯೋದಲ್ಲಿ ಪ್ರಭು ಅವರು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ನೀವು ಮರೀದೆ ಮನೇಲಿ ಟ್ರೈ ಮಾಡಿ, ಹೆಂಗಿತ್ತು ಅಂತ ವಿಡಿಯೋದಲ್ಲಿ ಮರೀದೆ ಕಮೆಂಟ್ ಹಾಕಿ. ಸೊ ಇದಾಗಿತ್ತು ಇವತ್ತಿನ ಕುಕಿಂಗ್ ರೆಸಿಪಿಯ ವ್ಲಾಗ್ ಅಂತ ಹೇಳ್ತಾ, ಅಂಡ್ ಹೋಗಿನ ಮುಂಚೆ ಆಸ್ ಯೂಶುವಲ್ ಪ್ರಭು ಅವ್ರಿಗೆ thanks ಹೇಳಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
Thank you.
ಮತ್ತೆ ಹೊಸ cooking vlog ಜೊತೆ ಮತ್ತೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹಾಗೇನಾದ್ರೂ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತೀರಾ, ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.